ಯೆಶಾಯನ ಪ್ರವಾದನೆ ಗ್ರಂಥ ಐದನೇ ಅಧ್ಯಾಯ ಒಂದರಿಂದ ನಾಲ್ಕರ ತನಕ ನಾವು ಓದುವುದಾದರೆ, ಸಾರವತ್ತಾದ ಗುಡ್ಡದ ಮೇಲೆ ನನ್ನ ಪ್ರಿಯನಿಗೆ ದ್ರಾಕ್ಷೆಯ ತೋಟವಿತ್ತು. ಅವನು ಅದನ್ನು ಅಳತೆ ಮಾಡಿ ಕಲ್ಲುಗಳನ್ನು ತೆಗೆದುಹಾಕಿ ಒಳ್ಳೊಳ್ಳೆ ದ್ರಾಕ್ಷಿಯ ಸಸಿಗಳನ್ನು ನೆಟ್ಟು ಮಧ್ಯದಲ್ಲಿ ಬುರುಜನ್ನು ಕಟ್ಟಿ ದ್ರಾಕ್ಷಿಯ ತೊಟ್ಟಿಯನ್ನು ಕೊರೆಯಿಸಿ ಮಾಡಿಕೊಂಡು ತೋಟವು ಒಳ್ಳೆಯ ದ್ರಾಕ್ಷಿಯ ಹಣ್ಣನ್ನು ಕೊಡುವುದೆಂದು ಎದುರು ನೋಡುತ್ತಿರಲು ಅದು ಹೊಲಸು ಹಣ್ಣನ್ನು ಬಿಟ್ಟಿತು. ಯೆರೂಸಲೇಮಿನ ನಿವಾಸಿಗಳೇ, ಯೂದದ ಜನರೇ, ಈಗ ನನಗೂ ನನ್ನ ತೋಟಕ್ಕೂ ನ್ಯಾಯ ತೀರಿಸಿರಿ. ನನ್ನ ತೋಟದಲ್ಲಿ ಹಿಂದೆ ನಾನು ಮಾಡಿದ್ದಕ್ಕಿಂತಲೂ ಇನ್ನೇನು ಮಾಡಬೇಕಿತ್ತು ಎಂಬುದಾಗಿ ತಿಳಿಸುತ್ತದೆ. ಇಲ್ಲಿ ಇಸ್ರಾಯೇಲ್ ಜನರು ದೇವರಿಗೆ ಮೆಚ್ಚುಗೆಯಾಗಿ ಫಲ ಕೊಡುವಂತೆ ಈ ಕಾರ್ಯವನ್ನ ದೇವರು ಮಾಡುವವನಾಗಿದ್ದಾನೆ. ಆದರೆ ಇಸ್ರಾಯೇಲ್ ಜನರು ದೇವರಿಗೆ ವಿರುದ್ಧವಾಗಿ ಹೋಗುವವರಾಗಿದ್ದಾರೆ. ಆಗಿದ್ದಾಗಿಯೂ ಸಹ ಅವರ ಮೇಲೆ ಕನಿಕರ ತೋರಿಸುವಂತೆ ಇದರ ಮುಂದುವರಿದ ಭಾಗವಾಗಿ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಮೂವತ್ಮೂರರಿಂದ ನಲವತ್ತೊಂದರ ತನಕ ನಾವು ಓದುವುದಾದರೆ, ಇಲ್ಲಿಯೂ ಸಹ ದ್ರಾಕ್ಷಿ ತೋಟದ ಬಗ್ಗೆ ಮಾತನಾಡುವವನಾಗಿದ್ದಾನೆ. ಇಲ್ಲಿ ಯಜಮಾನನು ತನ್ನ ದ್ರಾಕ್ಷ ತೋಟವನ್ನ ಒಕ್ಕಲಿಗನಿಗೆ ವಾರಕ್ಕೆ ನೀಡಿ ದೂರ ದೇಶಕ್ಕೆ ಹೋಗುವವನಾಗಿದ್ದಾನೆ. ಹೀಗೆ ಫಲದ ಕಾಲ ಬಂದಾಗ ಅದರ ಫಲವನ್ನ ತೆಗೆದುಕೊಂಡು ಬರುವಂತೆ ಯಜಮಾನನು ತನ್ನ ಆಳುಗಳನ್ನು ಕಳಿಸುವವನಾಗಿದ್ದಾನೆ. ಆದರೆ ಒಕ್ಕಲಿಗನು ಯಜಮಾನನ ಆಳುಗಳನ್ನ ಹೊಡೆದು ಕೊಲೆ ಮಾಡುವವನಾಗಿದ್ದಾನೆ. ಆದರೆ ಕೊನೆಯಲ್ಲಿ ಯಜಮಾನನು ತನ್ನ ಮಗನನ್ನೇ ಕಳಿಸಿಕೊಡುವವನಾಗಿದ್ದಾನೆ. ಆದರೆ ಆ ಮಗನನ್ನು ಸಹ ಈ ಆಸ್ತಿಗೆ ಇವನೇ ಬಾಧ್ಯಸ್ಥನೆಂದು ಅವನನ್ನು ಸಹ ಕೊಂದು ಹಾಕುವವರಾಗಿದ್ದಾರೆ. ಇಲ್ಲಿ ಯಜಮಾನನಿಗೆ ಗೊತ್ತಿತ್ತು ತನ್ನ ಮಗನನ್ನ ಕಳಿಸಿದರೂ ಸಹ ಅವನನ್ನು ಸಹ ಕೊಲೆ ಮಾಡುತ್ತಾರೆ ಎಂಬುದಾಗಿ. ಆಗಿದ್ದಾಗಿಯೂ ಸಹ ಯಾಕೆ ಯಜಮಾನನು ತನ್ನ ಮಗನನ್ನ ಕಳಿಸಿದನು ಎಂದರೆ, ಯೋಹಾನನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ ಕೊಟ್ಟನು. ಆತನನ್ನ ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನ ಪಡೆಯಬೇಕೆಂದು ಆತನನ್ನ ಕೊಟ್ಟನು ಎಂಬುದಾಗಿ ತಿಳಿಸುತ್ತದೆ. ನಾವು ನೋಡಿದಂತೆ ದೇವರು ಆ ದ್ರಾಕ್ಷಿ ತೋಟಕ್ಕೆ ಏನು ಮಾಡಿದನೋ ಅದನ್ನೇ ನಮ್ಮ ಪ್ರತಿಯೊಬ್ಬರ ಜೀವಿತದಲ್ಲಿ ಮಾಡುವವನಾಗಿದ್ದಾನೆ. ಯಾಕೆಂದರೆ ನಾವು ಆತನಿಗೆ ಮೆಚ್ಚುಗೆಯಾಗಿ ಜೀವಿಸಿ ಫಲ ಕೊಡುವಂತೆ ಮಾಡುವವನಾಗಿದ್ದಾನೆ. ಈ ರೀತಿಯಲ್ಲಿ ನಮ್ಮನ್ನ ಪ್ರೀತಿಸಿ ನಮಗೆ ಒಳ್ಳೆಯದನ್ನ ಮಾಡಲು ಬಂದ ಯೇಸು ಸ್ವಾಮಿಯನ್ನ ನಾವು ನಮ್ಮ ಪಾಪದಿಂದ ಆತನನ್ನ ಸಿಲುಬೆಗೆ ಹಾಕಿದೆವು. ಆದರೆ ಆ ಕಲ್ವಾರಿ ಸಿಲುಬೆಯಲ್ಲಿ ಯೇಸು ಸ್ವಾಮಿ ಸೈತಾನನ ಕ್ರಿಯೆಗಳನ್ನ ನಾಶ ಮಾಡುವವನಾಗಿದ್ದಾನೆ. ಆದುದರಿಂದಲೇ ಒಂದು ಯೋಹಾನ ಮೂರನೇ ಅಧ್ಯಾಯ ಎಂಟನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ, ಸೈತಾನನ ಕೆಲಸಗಳನ್ನು ಲಯ ಮಾಡುವುದಕ್ಕೋಸ್ಕರವೇ ದೇವಕುಮಾರನು ಪ್ರತ್ಯಕ್ಷನಾದನು ಎಂಬುದಾಗಿ ತಿಳಿಸುತ್ತದೆ. ಅನೇಕ ಕಷ್ಟ ಹಿಂಸೆಗಳಿಂದ ಕಲ್ವಾರಿ ಸಿಲುಬೆಯಲ್ಲಿ ಮರಣ ಹೊಂದಿದ ಯೇಸು ಸ್ವಾಮಿ ಈ ಲೋಕದ ಅಧಿಪತಿಯಾದ ಸೈತಾನನಿಗೆ ನ್ಯಾಯ ತೀರ್ಪು ಮಾಡುವುದರ ಮೂಲಕ ಯಾರೆಲ್ಲ ಆ ಕಲ್ವಾರಿ ಸಿಲುಬೆಯಲ್ಲಿ ಕ್ರಿಸ್ತನನ್ನ ನೋಡುವವರಾಗಿದ್ದಾರೋ ಅವರನ್ನ ಕ್ರಿಸ್ತನು ತನ್ನ ಕಡೆಗೆ ಸೆಳೆದುಕೊಳ್ಳುವವನಾಗಿದ್ದಾನೆ. ಆತನು ಹೇಳಿದಂತೆ ಮತ್ತಾಯನು ಬರೆದ ಸುವಾರ್ತೆಯ ಇಪ್ಪತ್ತ ಏಳನೇ ಅಧ್ಯಾಯ ಐವತ್ನಾಲ್ಕನೇ ವಚನದಲ್ಲಿ, ಶತಾಧಿಪತಿಯು ಮತ್ತು ಅವನ ಸಂಗಡ ಯೇಸುವನ್ನು ಕಾಯುತ್ತಿದ್ದವರು ಆತನನ್ನು ನೋಡಿ ಇವನು ನಿಜವಾಗಿಯೂ ದೇವಕುಮಾರನಾಗಿದ್ದನು ಎಂಬುದಾಗಿ ಹೇಳುವವನಾಗಿದ್ದಾರೆ. ಈ ರೀತಿಯಾಗಿ ನಮ್ಮ ರಕ್ಷಣೆಗಾಗಿ ಇಷ್ಟೆಲ್ಲ ಒಳ್ಳೆಯ ಕ್ರಿಯೆಗಳನ್ನು ಮಾಡಿದಂಥ ಕ್ರಿಸ್ತನ ಪ್ರೀತಿಯನ್ನು ನಾವು ಅರಿತುಕೊಂಡಿದ್ದೇವಾ ಅಥವಾ ಇಲ್ಲವೋ ಎಂಬುದನ್ನು ಆತನು ಪರೀಕ್ಷಿಸುವವನಾಗಿದ್ದಾನೆ. ಆದ್ದರಿಂದಲೇ ಯೆಶಾಯನ ಪ್ರವಾದನೆ ಗ್ರಂಥ ಐದನೇ ಅಧ್ಯಾಯ ಮೂರು ಮತ್ತು ನಾಲ್ಕನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ: ಯೆರೂಸಲೇಮಿನ ನಿವಾಸಿಗಳೇ, ಯೂದದ ಜನರೇ, ಈಗ ನನಗೂ ನನ್ನ ತೋಟಕ್ಕೂ ನ್ಯಾಯ ತೀರಿಸಿರಿ. ನನ್ನ ತೋಟದಲ್ಲಿ ಹಿಂದೆ ನಾನು ಮಾಡಿದ್ದಕ್ಕಿಂತ ಇನ್ನೇನು ಮಾಡಬೇಕಾಗಿತ್ತು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹೀಗೆ ನಮಗಾಗಿ ಎಲ್ಲವನ್ನ ಮಾಡಿದ ಕ್ರಿಸ್ತನ ಬಗ್ಗೆ ಸೈತಾನ ದೇವರು ಪ್ರೀತಿ ಸ್ವರೂಪಿಯಲ್ಲ, ಆತನು ನೀತಿವಂತನಲ್ಲ ಎಂದು ದೂರಿರುವುದರಿಂದ ಕ್ರಿಸ್ತನು ತಾನು ಎರಡನೇ ಸಾರಿ ಈ ಲೋಕಕ್ಕೆ ಬರುವುದಕ್ಕಿಂತ ಮೊದಲು ಆತನು ನಮಗೆ ಮಾಡಿದ ಕಾರ್ಯಕ್ಕೆ ತಕ್ಕಂತೆ ನಾವು ಫಲ ಕೊಡುವವರಾಗಿದ್ದೇವಾ ಇಲ್ಲವಾ ಎಂದು ನಮ್ಮ ಜೀವಿತದ ಚರಿತ್ರೆ ಪುಸ್ತಕವನ್ನು ತೆಗೆದು ನ್ಯಾಯ ವಿಚಾರಣೆ ಮಾಡುವವನಾಗಿದ್ದಾನೆ. ಹೀಗೆ ನ್ಯಾಯ ವಿಚಾರಣೆಯ ಮೂಲಕ ಸೈತಾನ ದೇವರ ಬಗ್ಗೆ ಹೇಳಿರುವ ವಿಚಾರಗಳು ಸುಳ್ಳು ಎಂಬುದಾಗಿ ಪರಲೋಕಕ್ಕೆ ಹೋದ ನೀತಿವಂತರು ಪ್ರಕಟಣೆ ಗ್ರಂಥ ಹದಿನೈದನೇ ಅಧ್ಯಾಯ ಮೂರನೇ ವಚನದಲ್ಲಿ, ದೇವರಾದ ಕರ್ತನೇ, ಸರ್ವಶಕ್ತನೇ, ನಿನ್ನ ಕೃತ್ಯಗಳು ಮಹತ್ತಾದವುಗಳು, ಆಶ್ಚರ್ಯಕರವಾದವುಗಳು ಆಗಿವೆ. ಸರ್ವ ಜನಾಂಗಗಳ ಅರಸನೇ, ನಿನ್ನ ಮಾರ್ಗಗಳು ನ್ಯಾಯವೂ ಸತ್ಯವೂ ಆಗಿವೆ ಎಂಬುದಾಗಿ ಹಾಡಿ ಆತನನ್ನು ಸ್ತುತಿಸುವವರಾಗಿದ್ದಾರೆ. ಹೀಗೆ ಕ್ರಿಸ್ತನಿಗೂ ಸೈತಾನನಿಗೂ ನಡುವೆ ನಡೆಯುತ್ತಿರುವ ಈ ಮಹಾ ಹೋರಾಟದಲ್ಲಿ ಸೈತಾನ ಸುಳ್ಳು, ಮೋಸ, ವಂಚನೆಗೆ ಕಾರಣನಾಗಿದ್ದಾನೆ. ಆದರೆ ಕ್ರಿಸ್ತನು ಸತ್ಯಕ್ಕೂ ಪ್ರೀತಿಗೂ ನ್ಯಾಯಕ್ಕೂ ದೇವರಾಗಿದ್ದಾನೆ ಎಂದು ಇಡೀ ಜಗತ್ತೇ ಅರ್ಥ ಮಾಡಿಕೊಂಡ ನಂತರ ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹತ್ತು ಮತ್ತು ಹನ್ನೊಂದನೇ ವಚನ ತಿಳಿಸುವಂತೆ ಸ್ವರ್ಗ, ಭೃತ್ಯ, ಪಾತಾಳಗಳಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿ ಅಡ್ಡಬಿದ್ದು ಯೇಸು ಕ್ರಿಸ್ತನನ್ನ ಒಡೆಯನೆಂದು ಪ್ರತಿಜ್ಞೆ ಮಾಡಿ ತಂದೆಯಾದ ದೇವರಿಗೆ ಘನವನ್ನ ಸಲ್ಲಿಸುವರೆಂದು ತಿಳಿಸುತ್ತದೆ. ಆದುದರಿಂದ ಕ್ರಿಸ್ತನು ನಮಗೆ ಮಾಡಿದಂತಹ ಕಾರ್ಯಗಳನ್ನು ಆತನ ಪ್ರೀತಿಯನ್ನ ಅರಿತುಕೊಂಡು ಒಳ್ಳೆಯ ಫಲ ನೀಡುವವರಾಗಿ ಜೀವಿಸೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪರಲೋಕದ ದೇವರೇ, ನೀನು ಕಲ್ವಾರಿ ಶಿಲುಬೆಯಲ್ಲಿ ತೋರಿಸಿದಂತಹ ತ್ಯಾಗಮಯ ಪ್ರೀತಿಯನ್ನು ಅರಿತುಕೊಂಡು ನಿನಗೆ ಮೆಚ್ಚುಗೆಯಾಗಿ ಫಲಭರಿತರಾಗಿ ಜೀವಿಸಲು ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.